ಇನ್ನು ಒಂದು ದಿನ ಮುಷ್ಕರವನ್ನ ಮುಂದೂಡೋದಿಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಹೈಕೋರ್ಟ್ ಸೂಚನೆಯನ್ನ ಸಾರಿಗೆ ನೌಕರರು ಪಾಲಿಸ್ತಾರ? ಹಾಗಾದ್ರೆ ಸಂಜೆಯ ಒಳಗೆ ಮುಷ್ಕರದ ಬಗ್ಗೆ ಅಂತಿಮ ತೀರ್ಮಾನ ಅಂತ ಅನಂತ್ ಸುಬ್ಬರಾವ್ ಹೇಳಿದ್ದಾರೆ. ಅನಂತ್ ಸುಬ್ಬರಾವ್ ನೇತೃತ್ವದಲ್ಲಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಕಾರ್ಮಿಕ ಸಂಘಟನೆಯ ಮುಖಂಡರ ಜೊತೆಗೆ ಚರ್ಚಿಸಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಹೈಕೋರ್ಟ್ ನೀಡಿರುವಂತಹ ಸೂಚನೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಏನ್ ಬೆಳವಣಿಗೆ ಆಗುತ್ತೆ ಅಂತ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ.
ಒಂದು ಮೂರು ಇಪ್ಪತ್ತ್ಮೂರರಿಂದ ಪರಿಷ್ಕರಣೆ ಆಗಬೇಕು ಅಂತ ಆವಾಗ ಆದೇಶ ನಮ್ಮ ಸರ್ಕಾರ ಮಾಡಿತ್ತು. ಅದರ ಒಂದು ಮೂರು ಇಪ್ಪತ್ತ್ಮೂರರ ಆದೇಶವನ್ನು ಪರಿಗಣಿಸಿ ಶ್ರೀನಿವಾಸ ಮೂರ್ತಿಯವರು ಕೋವಿಡ್ ಇದ್ದ ಸಂದರ್ಭದಲ್ಲಿ ಕೊಡೋದು ಸೂಕ್ತ ಅಲ್ಲ, ಒಂದು ಒಂದು ಇಪ್ಪತ್ತೆರಡರಿಂದ ಹನ್ನೆರಡು ತಿಂಗಳ ಹನ್ ಹದಿನಾಲ್ಕು ತಿಂಗಳು ಕೊಡಿ ಅಂತ ಅವರು ಹೇಳಿದ್ದಾರೆ. ಅದರ ಪ್ರಕಾರ ಏಳ್ನೂರ ಹದಿನೆಂಟು ಕೋಟಿ ಅಷ್ಟು ಆಗುತ್ತೆ, ಅದನ್ನು ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಅವರು ಸಂಘಟನೆಯವರು ಇಲ್ಲ, ನಮಗೆ ಮೂವತ್ತು ತಿಂಗಳು ಮೂವತ್ತೆಂಟು ತಿಂಗಳು ಕೊಡಬೇಕು, ಮತ್ತು ಇಪ್ಪತ್ತ್ನಾಲ್ಕರಿಂದ ಪರಿಷ್ಕರಣೆ ಆಗಬೇಕು ಅಂತ ಅವರು ಹೇಳಿದ್ದಾರೆ. ಮತ್ತು ಎರಡನೇದಾಗಿ ಕೂಟ ಇನ್ನೊಂದು ಏಳು ಸಂಘ ಸಂಸ್ಥೆಗಳ ತಂಡ ಅವರು, ಅವ್ರಿಗೆ ಚುನಾವಣೆ ಸೊ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚುನಾವಣೆ ಆಗಿದ್ದು ಬೇಗ ಚುನಾವಣೆ ಮಾಡಿ ಅಂತ ಅವರ ಪ್ರಬಲ ಒಂದು ಬೇಡಿಕೆ. ಆಮೇಲೆ ಎರಡನೇದು ಸಮಾನ ವೇತನ ಕೊಡಿ ಅಂತ ಅವರು ಕೇಳ್ತಾ ಇದ್ದಾರೆ. ಈ ನಾಲ್ಕು ವರ್ಷಕ್ಕೊಮ್ಮೆ ಈ ಜಂಜಾಟ ಎಲ್ಲ ಬೇಡ, ನಮಗೆ ಸಮಾನ ವೇತನ ಕೊಡಿ, ಸರ್ಕಾರಿ ನೌಕರರಿಗೆ ಏನು ಸ್ಯಾಲ್ರೀಸ್ ಕೊಡ್ತೀರೋ ಅದನ್ನು ನಮಗೆ ಕೊಡಿ ಅಂತ ಅವರು ಕೂಡ ಕೇಳಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಹದಿನಾಲ್ಕು ತಿಂಗಳು ಅಂದರೆ ಒಂದು ಒಂದು ಇಪ್ಪತ್ತೆರಡರಿಂದ
ಇಪ್ಪತ್ತೆಂಟು ಎರಡು.
ಇಪ್ಪತ್ತು ಹದಿನಾಲ್ಕು ತಿಂಗಳ ಕಾಲ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಇಯರ್ಸ್ ಇಪ್ ಹದಿನಾಲ್ಕು ತಿಂಗಳದು ಒಪ್ಕೊಂಡಿದ್ದಾರೆ. ಮತ್ತು ಚುನಾವಣೆ ಕೂಡ ಆದಷ್ಟು ಬೇಗ ಮಾಡೋ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.